Mars creamy matte lipstick ಅಂತ.
ವೈಟ್ ಕಲರ್ ಚಾಕ್ ಪೀಸ್ ತಗೊಳ್ಳಿ, ಕಲರ್ ಕಲರು ಅಷ್ಟು ಬೋರ್ಡ್ ಮೇಲೆ ಚೆನ್ನಾಗಿ ಕಾಣಿಸಲ್ಲ.
ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to our YouTube channel. ನಾನು ನಿಮ್ಮ ಪ್ರೀತಿಯ ಕಾವ್ಯ. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Lakshya Ram ಅಂತ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗಿಂದ ನನ್ನ ನೈಟ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಹೋಗ್ತೀನಿ. ಆ ಒಂದು ವಿಡಿಯೋಸ್ಗೆ ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಕೇಳ್ಕೊಳ್ತಾ, ನಾನು ಒಂದು ಲಿಪ್ಸ್ಟಿಕ್ನ ಬೈ ಮಾಡಿದ್ದೀನಿ. ಲಿಪ್ಸ್ಟಿಕ್ ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಅಪ್ಲೈ ಕೂಡ ಮಾಡಿದ್ದೀನಿ, ನೋಡಿ ಯಾವ ರೀತಿ ಕಾಣ್ತೀನಿ ನಾನು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ತುಂಬಾ ಇಷ್ಟ ಆಯಿತು. ನಾನು ಮಾಮಾ ಅರ್ತ್ ಅವ್ರದ್ದು ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾಯಿದ್ದೆ. ಪ್ರತಿಯೊಂದನ್ನು ಮಾಮಾ ಅರ್ತ್ ಅವ್ರದ್ದೇ ಯೂಸ್ ಮಾಡ್ತಾಯಿದ್ದೆ. ಅದೇನು ಚೆನ್ನಾಗಿಲ್ಲ ಅಂತಲ್ಲ, ಬಟ್ ನನಗೇನಕ್ಕೋ ಅದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಈ ಒಂದು ಕಂಪ್ನಿದು ಲಿಪ್ಸ್ಟಿಕ್ನ ತೊಗೊಬಂದಿದ್ದೀನಿ. ಇದು ಮಾರ್ಸ್ ಅವ್ರದ್ದು ಕ್ರೀಮಿ ಮ್ಯಾಟ್ ಲಿಪ್ಸ್ಟಿಕ್ ಅಂತ ತುಂಬಾ ಚೆನ್ನಾಗಿದೆ. ನೋಡಿ ಯಾವ ರೀತಿ ಕಾಣಿಸ್ತಿದ್ದೀನಿ ಅಂತ ನೀವು ನೋಡ್ಕೋಬೋದು. ನಿಮಗೆ ಇಷ್ಟ ಆದರೆ ಕಲರ್ಸ್ ತುಂಬಾ ಇದೆ, ಬೈ ಮಾಡ್ಬೋದು. ನಾನು ಇದೇನು ಪ್ರಮೋಷನ್ ವಿಡಿಯೋ ಏನಲ್ಲ, ಇವಾಗಿನೂ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಯಾರೂ ಪ್ರಮೋಷನ್ ಕೊಡೋಲ್ಲ ನನಗೆ. ಸೊ ನಾನೇ ಒಂದು ಓನಾಗಿ ಪರ್ಚೇಸ್ ಮಾಡಿರೋದನ್ನ ನಿಮಗೆ ರಿವ್ಯೂ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಲಿಪ್ಸ್ಟಿಕ್ ಮೇಲೆ, ನನ್ನ ಒಂದು ಲಿಪ್ ಮೇಲೆ ಲಿಪ್ಸ್ಟಿಕ್ ಯಾವ ರೀತಿ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು. ನನಗೆ ಇಷ್ಟ ಆಗಿದೆ. ಏನೋ ಒಂದು ಲಿಪ್ಸ್ಟಿಕ್ ಹಚ್ಚಿದ್ದೀನಿ ಅನ್ನೋ ಒಂದು ಫೀಲೇ ನನಗೆ ಆಗ್ತಾಯಿಲ್ಲ. ನಾವು ಕ್ಯಾಶುಯಲ್ ಆಗಿ ಯಾವ ರೀತಿ ಲಿಪ್ಸ್ಟಿಕ್ ಹಾಕ್ತೇನೆ ನಾವು ಇರ್ತೀವೋ ಅದೇ ರೀತಿ ಫೀಲ್ ಆಗ್ತಿದೆ. ಸೊ ಹಂಗಾಗಿ ನಾನು ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಯಾರೆಲ್ಲ ಲಿಪ್ಸ್ಟಿಕ್ಕು ತಗೋಬೇಕು, ಯಾವ್ದು ತಗೊಳ್ಳೋಣ ಅಂತ ಡೌಟಲ್ಲಿ ಇರ್ತೀರಾ, ಅವರು ಒಂದ್ಸಲ ಯೂಸ್ ಮಾಡಿ ನೋಡಿ. ಲೈಟ್ ಪಿಂಕ್ ಇದು, ಡಾರ್ಕ್ ಏನಲ್ಲ. ಸೊ ನಾನು ಜಾಸ್ತಿ ಸೆಲೆಕ್ಟ್ ಮಾಡೋದು ಲಿಪ್ಸ್ಟಿಕ್ಕಲ್ಲಾದರೂ ಆಯಿತು, ಡ್ರೆಸ್ಸು, ಸ್ಯಾರಿ ಯಾವುದ್ರಲ್ಲಾದ್ರೂ ಸಹ ನಾನು ಸೆಲೆಕ್ಟ್ ಮಾಡೋದು ಪಿಂಕ್ ಕಲರೇ. ನೀವು ಬೇಕು ಅಂದರೆ ಫ್ಲಿಪ್ಕಾರ್ಟಲ್ಲಿ ಇಲ್ಲ ಡೈರೆಕ್ಟಾಗಾದರೂ ಬೈ ಮಾಡ್ಬೋದು. ಇವಾಗಿಂದ ಲಾಗ್ಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಏನು ಮಾಡಬೇಕು, ಸಾಂಬಾರು ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೀನಿ. ಏನು ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ವಾಚ್ ಮಾಡಿ. ಡೈಲಿ ನನ್ನ ರೂಟೀನ್ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ವಿಡಿಯೋನ ನೋಡ್ಕೊಬರೋಣ.
ನಾನು ಆಫೀಸಿಂದ ಬರಬೇಕಾದ್ರೆ ಅಲ್ಲಿ ಟೆಂಪಲ್ ಇದೆ, ರಾಘವೇಂದ್ರ ಸ್ವಾಮಿ ಟೆಂಪಲ್ಲು. ಆನ್ the way ನಾನು ಯಾವಾಗಲೂ ಬೇಕು ಅನ್ನಿಸ್ದಾಗ ಅಲ್ಲಿಗೆ ಹೋಗಿ ಬರ್ತೀನಿ. ನೆಕ್ಸ್ಟು ಅಲ್ಲಿಂದ ಬರಬೇಕಾದ್ರೆ ನೆಕ್ಸ್ಟು ಮಕ್ಕಳುಗಳೆಲ್ಲ ಪಾರ್ಕಿಗೆ ಹೋಗಿದ್ರು. ಅಂದರೆ ನಾನು 1 ಅವರ್ ಅವ್ರ ಜೊತೆ ಇರಲ್ವಲ್ಲ, ನಾನು ಬರೋವರೆಗೂ ಅವ್ರು ಏನು ಮಾಡ್ತಾರೆ ಅಲ್ವಾ, ಅದಕ್ಕೋಸ್ಕರ ಅವರು ಪಾರ್ಕಲ್ಲಿ ಇಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡ್ತಾಯಿರ್ತಾರೆ. ಯಾವಾಗಲೂ ನಾನು ಹೋದ ತಕ್ಷಣ ಓದು ಅಂತೀನಲ್ವ, ಸೊ ಅದು ಬೋರ್ ಆಗುತ್ತೆ. ಅದಕ್ಕೋಸ್ಕರ ಅವರು ಸ್ವಲ್ಪ ಹೊತ್ತು 1 ಅವರ್ ಪಾರ್ಕಲ್ಲಿ ಆಟ ಆಡ್ತಾಯಿರ್ತಾರೆ. ಚಾಕ್ ಪೀಸ್ ಬೇಕಮ್ಮ ಅಂತ ಅಂದರು, ಅದಕ್ಕೋಸ್ಕರ ಅಂಗಡಿ ಕರ್ಕೊಬಂದಿದ್ದೀನಿ. ವೈಟ್ ಕಲರ್ ಚಾಕ್ ಪೀಸ್ ತಗೊಳ್ಳಿ, ಕಲರ್ ಕಲರು ಅಷ್ಟು ಬೋರ್ಡ್ ಮೇಲೆ ಚೆನ್ನಾಗಿ ಕಾಣಿಸಲ್ಲ.
ಚೆನ್ನಾಗಿ ಕಾಣಿಸುತ್ತೆ. ಅಮ್ಮ ಒಂದು ಇತ್ತಾತೀನಿ.
ಏನು?
ಕಡಲೆ ಮಿಠಾಯಿ.
ಕಡಲೆ ಮಿಠಾಯಿ ಮನೆಯಲ್ಲೇ ಇದೆಯಲ್ಲ, ದೊಡ್ಡದು ಅದು ಕಡಲೆ ಮಿಠಾಯಿ ಮನೆಯಲ್ಲೇ ಇದೆಯಲ್ಲ. ಏನು ಬೇಡ, ಚ್ವಿಂಗಮು ಬೇಡ, ಏನು ಬೇಡ.
ಚಿಂಗಮ್ಮ ಪ್ಲೀಸ್.
ಎಷ್ಟು ಬರುತ್ತೆ 10 ರುಪೀಸ್ಗೆ?
ವೈಟ್ ಕೊಡಿ. ವೈಟ್ ಇದೆಯಾ?
ಐದಾ?
ವೈಟ್ ಒಂದು ವೈಟ್ ಕೊಡಿ, ಒಂದೇ ಒಂದು.
ಕೊಡಿ.
ಅಷ್ಟಾಯ್ತಲ್ಲ, ಒಂದು ಕಲರ್ ಕೊಡಿ, ಎರಡು ಕಲರ್ ಸೇಮ್ ಇದೆಯಲ್ಲ, ಅದು ಒಂದು ಚೇಂಜ್ ಮಾಡಿ.
ಈಗ ವೈಟ್ ಕೊಡಿ, ಈಗ ಒಂದು ಕೊಡಿ ವೈಟ್. ಎರಡು. ಅಮ್ಮ ಒಂದು ಕೊಟ್ರೆ ಮಿಠಾಯಿ.
ಕಡಲೆ ಮಿಠಾಯಿ ಮನೇಲೇ ಉಂಡೆ ಇದೆ ದಪ್ಪದು,
ನಂಗೆ ಇದು ಬೇಕು. ಅದು ಕಡಿಯಕ್ಕಾಗಲ್ಲ.
ಅದು ನಾನು ಬಿಡಿಸ್ಕೊಡ್ತೀನಿ ನಡಿ, ಮನೆಗೆ ಹೋಗೋಣ.
ಅಂಗಡಿನಲ್ಲಿ ಹಠ ಮಾಡ್ತಾಯಿದ್ರಲ್ಲ ಕಡಲೆ ಮಿಠಾಯಿ ಬೇಕಮ್ಮ ಅಂತ, ಸೊ ಮನೇಲೇ ಇತ್ತು, ಸುಮ್ಮನೆ ಏನಕ್ಕೆ ಅಲ್ಲಿ ಅಂಗಡಿಗಳಲ್ಲೆಲ್ಲ ತೊಗೋಬೇಕು ಅಂತ. ಸೊ ನಾನು ಬೇಡ ಅಂತ ಹೇಳಿದೆ. ಮನೆಯಲ್ಲೇ ಇರುತ್ತೆ, ಆದಷ್ಟು ಅಂಗಡಿ ತಿಂಡಿಗಳನ್ನ ಆದಷ್ಟು ಕೊಡೋದನ್ನ ಮಕ್ಕಳಿಗೆ ಅವಾಯ್ಡ್ ಮಾಡಿ. ಯಾಕೆಂದರೆ ತುಂಬ ದಿನಗಳಿಂದ ಅದನ್ನ ಸ್ಟೋರ್ ಮಾಡಿರ್ತಾರೆ, ಅದು ಚೆನ್ನಾಗಿರಲ್ಲ, ಹೆಲ್ತಿ ಫುಡ್ ಆಗಿರೋದಿಲ್ಲ. ನಾನು ಮನೇಲೇ ಇರೋದನ್ನ ಇದನ್ನು ಗಟ್ಟಿಯಾಗಿತ್ತು, ಇದನ್ನು ಕೆಚ್ಕೊಟ್ಟಿದ್ದೀನಿ. ಮಕ್ಕಳಿಗೆ ಕಡಲೆ ಮಿಠಾಯಿನ ತಿನ್ನೋದಕ್ಕೆ ಕೊಟ್ಬಿಟ್ಟು ಇವಾಗ ನಾನು ಕಿಚನ್ಗೆ ಎಂಟ್ರಿ ಆದೆ. ಮಧ್ಯಾಹ್ನ ರಮೇಶ್ ಬಂದು ಊಟ ಮಾಡಿದ್ರಲ್ಲ, ಅಷ್ಟು ಪಾತ್ರೆ ಇತ್ತು. ಇನ್ನು ಬೆಳಗ್ಗೆದು ನಾನು ಆಲ್ರೆಡಿ ಎಲ್ಲದನ್ನು ವಾಶ್ ಮಾಡಿ ಇಟ್ಟೋಗಿರ್ತೀನಿ. ಇವಾಗ ಅಷ್ಟು ಮಾತ್ರ ಪಾತ್ರೆನ ಜೋಡಿಸ್ಬೇಕು, ಒರೆಸಿ ತೊಳಿಬೇಕು.
ಇವಾಗ ಮಿಕ್ಕಿದ್ದು ಮಧ್ಯಾಹ್ನ ಅಂದರೆ ಬಂತ ಸ್ಕೂಲಿಂದ ಬಂದ್ಬಿಟ್ಟು ಸ್ವಲ್ಪ ಊಟ ತಿನ್ಸಿದ್ರಲ್ಲ, ಆ ಒಂದು ಪಾತ್ರೆಗಳನ್ನ ನಾನು ಇವಾಗ ವಾಶ್ ಮಾಡಬೇಕು. ಅದಾದ್ಮೇಲೆ ಸ್ವಲ್ಪ sambar ಮಾಡಬೇಕು. ರೈಸ್ ಇದೆ, ಮೊಳಕೆ ಕಾಳು ಮತ್ತು ಬದನೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ sambar ಮಾಡ್ತೀನಿ. ಸೊ sambar ಮತ್ತು ಬೇಗ ಪಟ ಪಟ ಅಂತ ಮುದ್ದೆನೂ ಸಹ ಮಾಡಬೇಕು. ಆಮೇಲೆ ಅವರು ಮಲ್ಕೊಳ್ಳೋದು ಬೇಗ ಮಲ್ಕೊಬಿಡ್ತಾರೆ. ಇವತ್ತು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ಓದಿಸ್ಕೊಡ್ಬೇಕಾದ್ರೆ ಹೋಗ್ತೀನಿ. ಬನ್ನಿ ಇವಾಗ. ಸ್ವಲ್ಪ ಸ್ವಲ್ಪ ಪಾತ್ರೆ ಇದೆ, ಜಾಸ್ತಿ ಏನಿಲ್ಲ.
ಇಲ್ಲ ಇತ್ತು.
ಎಲ್ಲದನ್ನೂ ಅವಾಗವಾಗಲೇ ತೊಳೆದಿರ್ತೀನಿ. ಇದು ಎಕ್ಸ್ಟ್ರಾ ಇವಾಗ ಬಂದು ಊಟ ಮಾಡಿ ಅಂತ ಊಟ ಮಾಡಿಬಿಟ್ಟು ಇಟ್ಟಿರೋಂಥ ಪಾತ್ರೆಗಳಷ್ಟೇ. ನೋಡಿ, ಇನ್ನ ಎಷ್ಟು ರೈಸ್ ಇದೆ. ಸೊ
ಅಯ್ಯ, ಅದನ್ನೆಲ್ಲ ನೋಡ್ಕೋಬಾರ್ದು. ಹೊಸದು
ಸ್ವಲ್ಪನೇ ನೀರು ಹಾಕ್ಬಿಟ್ಟು ಸ್ವಲ್ಪ ಸಿಮ್ಮಲ್ಲಿ ಇಡಿ, ಒಂದು 10 ನಿಮಿಷ ಸಾಕು.
ಹೊಸದ
ಬಿಸಿ ರೈಸ್ ಆಗೋಗುತ್ತೆ. ಯಾಕೆಂತಂದ್ರೆ ಅದು ಬೆಳಗ್ಗೆ ಮಾಡಿದ ರೈಸು, ಈಗ ಅದನ್ನ ತಿಂದ ಹೋದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ.
ಇಲ್ಲಿಗೈತಾ?
ವೇಸ್ಟ್ ಮಾಡೋದ್ಕಿಂತ ಅದನ್ನ ಸ್ವಲ್ಪ ಅದೇನು ನಿನ್ನೆ ರೈಸ್ ಏನಲ್ಲ, ಬೆಳಗ್ಗೆ ಮಾಡಿದ್ದು.
ಇದು ಕಡೆ
ಸೊ ಮಧ್ಯಾಹ್ನ ಸ್ವಲ್ಪ ತಿಂದು ಇನ್ನ ಮಿಕ್ಕಿದೆ. ಆ ಒಂದು ರೈಸಿಗೆ ಸ್ವಲ್ಪನೇ ನೀರು ಹಾಕಿ ಸಿಮ್ಮಲ್ಲಿ ಇವಾಗ ಇಟ್ಟಿದ್ದೀನಿ.
ನಿಂಗೆ ಈ ತರ ಐತೆ.
ಇವಾಗ ರೈಸು ಅದು ರೆಡಿ ಆಗುತ್ತೆ. ಇವಾಗ sambar ಮಾಡೋಣ ಬನ್ನಿ.
ಇವಾಗ sambar ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಪಕ್ಕದಲ್ಲಿ ಇನ್ನೊಂದು ಮುದ್ದೆ ಮಾಡೋಕ್ಕೂ ಸಹ ನಾನು ಇಟ್ಕೊಂಡಿದ್ದೀನಿ. ಇವಾಗ ನಾನು sambar ಮಾಡೋ ಅಷ್ಟೊತ್ತಿಗೆ ಮುದ್ದೆ ಎಲ್ಲ ಉಕ್ಕೆಲ್ಲ ಬರುತ್ತೆ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ ಊಟ ಮಾಡೋ ಅಷ್ಟರಲ್ಲಿ ಅಂತ. ಇವಾಗ ನಾನು sambar ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ ಎಲ್ಲನೂ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ನೀಟಾಗಿ ಚಟಪಟ ಅಂತ ಸಿಡಿದ ಮೇಲೆ ಮನೆಯಲ್ಲಿ ಸ್ವಲ್ಪನೇ ಇದ್ದಿತ್ತು ಕರಿಬೇವು, ಅದನ್ನು ಸಹ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಕರಿಬೇವೆಲ್ಲ ನೀಟಾಗಿ ಇದಾದಮೇಲೆ ಒಂದು ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ನೆಕ್ಸ್ಟು ಎಲ್ಲದಕ್ಕೂ ನಾನು ಜಾಸ್ತಿ ಬೆಳ್ಳುಳ್ಳಿ ಯೂಸ್ ಮಾಡ್ತೀನಿ. ಆಮೇಲೆ ಒಂದು ಗೆಡ್ಡೆ ಆಗುವಷ್ಟು ಈರುಳ್ಳಿನೂ ತೊಗೊಂಡಿದ್ದೀನಿ. ಒಂದು ಟೊಮೊಟೊನೂ ಸಹ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದು ಟೊಮೊಟೊ ಎಲ್ಲ ನೀಟಾಗಿ ಸ್ವಲ್ಪ ಬಾಯ್ಲ್ ಆಗಬೇಕು, ಅದಕ್ಕೋಸ್ಕರ ಹಂಗೆ ಫ್ರೈ ಮಾಡ್ಕೋತೀನಿ. ನಾನು ನನ್ನ daily routine ಇದೇ ಥರ ಇರುತ್ತೆ, ಹೆಚ್ಚು ಕಮ್ಮಿ ಇದೇ ಥರ ಅಂದ್ಕೊಳ್ಳಿ. ಏಕೆ ಅಂತಂದರೆ ಮಕ್ಕಳುಗಳು ಬೇಗ ಮಲ್ಕೋತಾರೆ. ನಾನು ಮನೇಲಿದ್ದಿದ್ರೆ ಬೇಗ ಎಲ್ಲ ಮಾಡ್ಕೋಬೋದಿತ್ತು, ಆದರೆ ನಾನು ಮನೇಲೆಲ್ಲ ಇರಲ್ವಲ್ಲ, ಸೊ ಹಾಗಾಗಿ ಬಂದೇ ಎಲ್ಲನೂ ಮಾಡಬೇಕಾಗುತ್ತೆ. ಒಂದೊಂದು ದಿನ ಬೆಳಗ್ಗೆ ಟೈಮ್ ಸಾಂಬಾರು ಮಾಡಿರ್ತೀನಿ, ಇಲ್ಲ ಅಂತಂದರೆ ನೈಟ್ ಬಂದು ಮಾಡ್ತೀನಿ. ಇವಾಗೆಲ್ಲ ಆದಮೇಲೆ ನಾನು ಹೆಚ್ಚಿಟ್ಕೊಂಡಿರೋ ಅಂಥ ತರಕಾರಿನೆಲ್ಲ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ಈ ಒಂದು ಸಾಂಬಾರಿಗೆ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ನಿಮಗೆ ಗೊತ್ತಿಲ್ಲ ಮೊಳಕೆ ಕಾಳು, ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗೂ ನಾನು ಏನು ತರಕಾರಿನ ಹಾಕ್ಕೊಂಡಿದ್ದೀನಿ ಅದನ್ನು ಸಹ ನೀಟಾಗಿ ಎಲ್ಲದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ಅಡುಗೆನೇ ಮಾಡೋಕ್ಕೆ ಬರ್ತಿರಲಿಲ್ಲ. ಇವಾಗ ನಾನು ಎಲ್ಲದನ್ನು ಮದುವೆ ಆದಮೇಲೆ ಎಲ್ಲದಕ್ಕೂ ಮಾಡೋದಕ್ಕೆ ಕಲ್ತ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಸ್ವಲ್ಪ ಚಿಟಿಕೆ ಆಗೋಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನನ್ನ ಒಂದು ಕೆರಿಯರಲ್ಲಿ ನಾನು ಒಂದು ಏನು ಅಂದ್ಕೊಂಡಿದ್ದೆ, ನಾನು ಲೈಫಲ್ಲಿ ಹೆಂಗಿರಬೇಕು ಹಂಗಿರಬೇಕು ಅಂತ, ಅದೆಲ್ಲ ಆಗೋದಿಲ್ಲ ಮದುವೆ ಆದಮೇಲೆ. ಸೊ ಬೇರೆ ಥರನೇ ಇರುತ್ತೆ ಜೀವನ. ಇವಾಗ ನಾನು ಅದಕ್ಕೆ ಸಾಂಬಾರಿಗೆ ಮಸಾಲೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಮಸಾಲೆಗೆ ಏನೇನು ಹಾಕೊಂಡು ರುಬ್ಕೊಂಡಿದ್ದೆ ಅಂತ ಅಂದರೆ ಒಂದು ಟೊಮೊಟೊ, ಒಂದು ಈರುಳ್ಳಿ, ನೆಕ್ಸ್ಟು ಸ್ವಲ್ಪ ತೆಂಗಿನಕಾಯಿ ಮತ್ತು sambar ಪೌಡರು, ಖಾರದ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲದನ್ನು ಹಾಕ್ಕೊಂಡು ಅದನ್ನ ನೀಟಾಗಿ ರುಬ್ಬಿ ಇಟ್ಕೊಂಡಿದ್ದೆ. ಇವಾಗ ಬೆಂದಿರೋ ಅಂಥ ಸ್ವಲ್ಪ ತರಕಾರಿಗೆ ಈ ಎಲ್ಲ ಮಸಾಲೆನ ಸೇರಿಸ್ಕೊಂಡು ನಾನು ಇವಾಗ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ನನ್ನ ಕಡೆ, ನಮ್ಮೂರು ಹಾಸನ ಕಡೆ ನಾವು ಇದೇ ಥರ ಮಾಡೋದು. ಸೊ ಇದು ಮಿಕ್ಸು ತರಕಾರಿ ಸಾಂಬಾರು ಇದೇ ಥರ ಮಾಡೋದು. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಸಾಂಬಾರು ಬೇಕು ಅಷ್ಟು ಕ್ವಾಂಟಿಟಿನಲ್ಲಿ ಸಾಂಬಾರು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು ಮೊಳಕೆ ಕಾಳು ಸಾಂಬಾರು. ಪ್ರತಿಯೊಂದು ಆದಷ್ಟು ಟ್ರೈ ಮಾಡಿ, ಪ್ರತಿಯೊಂದು ಕಾಳನ್ನು ಮೊಳಕೆ ಕಟ್ಟಿ ಸಾಂಬಾರು ಮಾಡೋದ್ರಿಂದ ತುಂಬಾ ಪ್ರೋಟೀನ್, ಮಕ್ಕಳಿಗಾದರೂ ಆಯಿತು ನಮಗಾದರೂ ತುಂಬಾ ಪ್ರೋಟೀನ್ ಸಿಗುತ್ತೆ. ಸೊ ನಾನು ಇದೇ ಥರ ಆಲ್ಮೋಸ್ಟ್ ಮಾಡೋದು. ಇವಾಗ ನನಗೆ ಎಷ್ಟು ಸಾಂಬಾರು ಬೇಕು ಅಷ್ಟು ಹದವಾಗಿ ನೀರು ಹಾಕ್ಕೊಂಡು ಸಾಂಬಾರನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫೈನಲ್ಲಾಗಿ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ. ಸೊ ನನಗಂತೂ ತುಂಬಾ ಇಷ್ಟ ಈ ಸಾಂಬಾರು. ನಾನು ಹುರುಳಿಕಾಳು ಸಿಕ್ಕಿದರೆ ಸಾಕು, ಜಾಸ್ತಿ ಬೇಗ ಪಟ್ಟಂತ ಮೊಳಕೆ ಕಟ್ಬಿಟ್ಟಿರ್ತೀನಿ. ಏಕೆ ಅಂತಂದರೆ ಇಮ್ಮಿಡಿಯೇಟಾಗಿ ಸಾಂಬಾರು ಮಾಡ್ಬೋದಲ್ಲ ಅಂತ ನೋಡಿ ಒಂದು ಅದಕ್ಕೆ ಸಾಂಬಾರು ನಂಗೆ ಎಷ್ಟು ಬೇಕೋ ಅಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟು ಕ್ವಾಂಟಿಟಿನಲ್ಲಿ ಈ ಸಾಂಬಾರನ್ನ ರೆಡಿ ಮಾಡ್ಕೋತೀನಿ. ಲಾಸ್ಟಿಗೆ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಾಲ್ಟು, ಅಂದರೆ ಸಾಲ್ಟು ಫಸ್ಟೇ ಹಾಕ್ಕೊಂಡಿರಲಿಲ್ಲ, ಸಾಲ್ಟನ್ನು ಸೇರಿಸ್ಕೊಂಡು ಇವಾಗ ಫೈನಲಾಗಿ ಇನ್ನೊಂದು ಸಲ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಏಕೆ ಅಂತಂದರೆ ಉಪ್ಪು ಹಾಕಿರ್ತೀವಲ್ಲ ಅದೆಲ್ಲ ಮೇಲೆ ಹಾಗೇ ಇರುತ್ತೆ, ಅದು ಸಾಂಬಾರಲ್ಲಿ ಬೇಯುತ್ತೆ. ಆದ್ರೂ ಒಂದು ನಮ್ಮ ಸಂಪ್ರದಾಯ ಅಲ್ವಾ, ಫೈನಲ್ ಆಗಿ ಏನೇ ಆದ್ರೂ ಸಾಂಬಾರನ್ನ ಮಿಕ್ಸ್ ಮಾಡೋದು ನಮ್ಮ ಒಂದು ರೂಢಿಗೆ ಬಂದಿರುತ್ತೆ. ಸೊ ಎಲ್ಲ ಆಯಿತು. ಫೈನಲ್ ಆಗಿ ಆ ಮುಚ್ಚಳ ಕ್ಲೋಸ್ ಮಾಡಿ, ಅಂದರೆ ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು 2 ವಿಷಲ್ ತೊಗೋತೀನಿ.
ಆ ಸೈಡ್ ಒಂದು ಸ್ಟವ್ ಮೇಲೆ ಮುದ್ದೆಗೆ ಇಟ್ಟಿದ್ನಲ್ಲ, ಮುದ್ದೆನೂ ಸಹ ಉಕ್ಕು ಬಂದಿತ್ತು. ಅದಕ್ಕೆ ನಾನು ಇವಾಗ ಹಸಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ನಮಗೆ 2 ಮುದ್ದೆ ಸಾಕಾಗುತ್ತೆ ಅಷ್ಟು ಮುದ್ದೆನ ಮಾಡ್ಕೋತೀನಿ ಡೈಲಿನೂ. ಅಂದರೆ ಡೈಲಿ ಒಂದೊಂದು ದಿನ ಮಾಡೋದಿಲ್ಲ, ರಮೇಶ್ ಅವರು ಬೇಕು ಅಂತಂದರೆ ಮಾತ್ರ ಮಾಡ್ತೀನಿ. ಇವಾಗ ಆದರೂ ಆಲ್ರೆಡಿ ಬೆಂದಿತ್ತು, ಇವಾಗ ನೀಟಾಗಿ ಅದನ್ನು ಹೊಂದಿಸ್ಕೊಂಡು ಇವಾಗ ಮುದ್ದೆನೇ ಕಟ್ಕೊತೀನಿ. ಅದು ಆ ಒಂದು ಮಣೆಯಲ್ಲಿ ನಾನು ಈ ಸೈಡೆಲ್ಲ ಮಣೆ ಮೇಲೆ ಮುದ್ದೆ ಕಟ್ಟೋದು. ಒಬ್ಬೊಬ್ಬರು ಪ್ಲೇಟಲ್ಲೆಲ್ಲ ಮುದ್ದೆ ಕಟ್ತಾರೆ. ಸೊ ನಮಗೆ ಆ ಪ್ಲೇಟಲ್ಲೆಲ್ಲ ಮುದ್ದೆ ಕಟ್ಟೋಕ್ಕೆ ಬರೋದಿಲ್ಲ, ನಾನು ಮಣೆಯಲ್ಲೇ ಮುದ್ದೆ ಕಟ್ಟೋದು. ಆ ಮಣೆ ಚೆನ್ನಾಗಿತ್ತು ಮುದ್ದೆ ಕಟ್ಟೋದು. ಅದು ಇದು ಇಮಿಡಿಯೇಟಾಗಿ ನಾನು ಏನೋ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟವ್ ಮೇಲೆ ಇಟ್ಬಿಟ್ಟು ಹಾಗೆ ಹೋಗಿದ್ದೆ. ಸೊ ಅದು ಎಲ್ಲ ಕಪ್ಪುಗಾಗಿ ಆ ಥರ ಆಗಿದೆ, ಬಟ್ ಚೆನ್ನಾಗಿದೆ, ಚೆನ್ನಾಗಿ ಇಟ್ಕೊಂಡಿದ್ದೀನಿ. ನಾನು ಮುದ್ದೆ ಮಾಡೋದಕ್ಕೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ನೆಕ್ಸ್ಟು ನೋಡಿ, ನಾನು 2 ಮುದ್ದೆ ಆಗೋಷ್ಟು ಮುದ್ದೆ ಮಾಡ್ತೀನಿ ಡೈಲಿ. ಏನಾದರೂ ಎಕ್ಸ್ಟ್ರಾ ಒಂದು ಸ್ವಲ್ಪ ಉಳ್ಕೊಂಡ್ರೆ ಅದು ಬೆಳಗ್ಗೆ ಆಗುತ್ತೆ, ಇಲ್ಲ ರೊಟ್ಟಿಗಾದರೂ ಕಲಿಸ್ಕೊತೀನಿ, ಏನಕ್ಕಾದರೂ ಯೂಸ್ ಆಗುತ್ತೆ. ಒಟ್ಟಿನಲ್ಲಂತೂ ಮುದ್ದೆನ ತಿನ್ನಬೇಕು, ಮಕ್ಕಳಿಗೆ ಸ್ವಲ್ಪನಾದ್ರೂ ಮುದ್ದೆ ತಿನ್ನಿಸಿ ರೂಢಿ ಮಾಡಬೇಕು. ನೋಡಿ, 2 ಮುದ್ದೆ ಆಗಿದೆ, ಚಿಕ್ಕದು ಸ್ವಲ್ಪ ಇದೆ, ಅದು ಉಳ್ಕೊಂಡ್ರೆ ಬೆಳಗ್ಗೆ ಸೊ ರೊಟ್ಟಿಗಾಗುತ್ತೆ. ಇವಾಗ ನನ್ನ ಮಕ್ಕಳಿಗೆ ಓದಿಸ್ಕೊಡೋಣ ಅಂತ ಬಂದಿದ್ದೀನಿ.
ಇಂಪಾರ್ಟೆಂಟ್ ಸ್ಪೆಲ್ಲಿಂಗ್ ಇನ್ನೊಂದ್ಸಲ.
IMPORTANT.
ಇವಾಗ ಹೇಳು, ಬರಿಬೇಡ ಅಲ್ಲಿ. Who is talking to whom and what are they talking about?
The sun and the moon talking each other about who is more important.
ಮಕ್ಳುಗಳಿಗೆ ಈ ಥರ ಬೋರ್ಡ್ ಮೇಲೆ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ಮಕ್ಳುಗಳಿಗೆ ಖುಷಿಯಾಗುತ್ತೆ, ಖುಷಿಯಿಂದ ಕಲಿತಾರೆ, ಮತ್ತು ನಮಗೂ ಕೂಡ ಈಸಿ ಆಗುತ್ತೆ. ಮಕ್ಳುಗಳು ಈ ಥರ ಪ್ರಾಕ್ಟೀಸ್ ಮಾಡೋದ್ರಿಂದ ಅವ್ರಿಗೆ ಲಿಸ್ನಿಂಗ್ ಸ್ಕಿಲ್ಲು ಮತ್ತು ರೈಟಿಂಗ್ ಸ್ಕಿಲ್ಲು ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಅವರು ಟೀಚರ್ ಟೀಚರ್ ಥರ ಎಲ್ಲ ಆಟ ಆಡ್ತಾ ಇರ್ತಾರಲ್ವ, ಅವರು ಟೀಚರ್ಸ್ ಏನು ಮಾಡ್ತಾರೆ ಅದನ್ನೆಲ್ಲ ನೋಡ್ಬಿಟ್ಟು ಇಲ್ಲಿ ಮನೇಲೂ ಸಹ ಆಟ ಆಡ್ತಿರ್ತಾರೆ. ಸೊ ಅದೇ ರೀತಿ ನಾವು ಆಟ ಆಡೋ ರೀತಿ ಅವರಿಗೆ ಓದಿಸ್ಕೊಟ್ರೆ ಬೇಗನೆ ಕಲಿತಾರೆ ಅಂತ ಹೇಳ್ತೀನಿ. ಸೊ ನಾನು ಆವಾಗಲೇ ತಂದಿದ್ದು ಬೋರ್ಡು ಎಲ್ಲ ಹಾಳಾಗೋಗಿದೆ.
Hi.
Hi.
How are you?
I am fine.
Say thank you.
Thank you.
ಮಕ್ಕಳಿಗೆಲ್ಲ ಓದಿಸಿದಾಯಿತು. ಇವಾಗ ಫೈನಲ್ ಆಗಿ ಸಾಂಬಾರು ಆಯಿತು, ಮುದ್ದೆನೂ ಆಯಿತು, ಅವಳದು ಕೂಡ ಓದಿ ಮುಗ್ದಾಯಿತು. ಇವಾಗ ಅವ್ರಿಗೆ ಊಟ ಮಾಡಿಸೋವಂಥ ಟೈಮು ನೋಡಿ.
ನೋಡಿ, ಸಾಂಬಾರ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಸಾಂಬಾರ್ ಬಂದಿದೆ. ಮೊಳಕೆ ಕಾಳು ಸಾಂಬಾರು, ಅದರ ಜೊತೆ ಬದನೆಕಾಯಿ ಮತ್ತು ಆಲೂಗೆಡ್ಡೆ. ಮುಗೀತಾ?
ಇವಾಗೆಲ್ಲ ಆಯಿತು. ಮಕ್ಕಳಿಗೆ ಊಟ ಹಾಕೋತಾ ಇದ್ದೀನಿ. ಒಂದು ಪ್ಲೇಟಲ್ಲಿ ಸಾಂಬಾರು ಮತ್ತು ಮುದ್ದೆ ತೊಗೊಂಡಿದ್ದೀನಿ. ಸ್ವಲ್ಪನೇ ಮುದ್ದೆ ತೊಗೊಂಡಿದ್ದೀನಿ. ಇವಾಗ ಮಕ್ಕಳಿಗೆ ತಿನ್ನಿಸೋದಕ್ಕೆ ಸ್ವಲ್ಪ ಸ್ವಲ್ಪನೇ ಮುದ್ದೆ ಟ್ರೈ ಮಾಡಿದರೆ ಮುಂದೆ ಅವರು ಮುದ್ದೆನ ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಮುದ್ದೆ ಮಾಡಿದಾಗೆಲ್ಲ ಅವರಿಗೆ ಮುದ್ದೆ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ. ತಿಂತಾರೆ, ಮುದ್ದೆ ಅಂದರೆ ತುಂಬಾ ಇಷ್ಟಪಡ್ತಿರ್ತಾರೆ. ಇದು ನಾನು ತಟ್ಟೆಗೆ ಹಾಕ್ಕೊಂಡಿರೋದು ನನ್ನ ಫಸ್ಟ್ ಮಗಳಿಗೆ. ಏಕೆಂತಂದರೆ ಫಸ್ಟರು ತುಂಬಾ ಒಂದು ಅಂದರೆ ನಾವು ಪ್ರಾಕ್ಟೀಸ್ ಮಾಡಿ ರೂಢಿ ಮಾಡಿರ್ತೀವಿ, ನಾವೇ ತಿನ್ನಿಸಿ ತಿನ್ನಿಸಿ ಫಸ್ಟ್ನೇವಳು ಅಲ್ವಾ ಅಂತ. ಸೊ ಸೆಕೆಂಡ್ನವಳು ಅವಳಾಗೇನೆ ತಟ್ಟೆಗೆ ಹಾಕಿಸ್ಕೊಂಡು ತಿಂತಾಳೆ. ಎಲ್ಲ ಊಟ ಎಲ್ಲ ಆಯಿತು ಫೈನಲ್ ಆಗಿ. ಇವಾಗ ನಾನು ಎಲ್ಲ ಪಾತ್ರೆ ಎಲ್ಲ ಊಟದ್ದೆಲ್ಲ ಪಾತ್ರೆ ಇತ್ತಲ್ಲ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಸಿಂಕೆಲ್ಲ ನೀಟಾಗಿ ತೊಳೆದಿದ್ದೀನಿ. ನೋಡಿ, ರಾತ್ರಿ ಟೈಮು ಪಾತ್ರೆ ಬಿಟ್ಟರೆ ನಮಗೆ ಒಂಥರ ಮನಸ್ಸಿಗೆ ನೆಮ್ಮದಿ ಆಗಲ್ಲ. ಎಷ್ಟು ಕ್ಲೀನಾಗಿರುತ್ತೆ ಅಷ್ಟು ನಮಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಫೈನಲ್ ಆಗಿ ಎಲ್ಲ ಪಾತ್ರೆಗಳಿತ್ತು ಊಟ ಮಾಡಿದ್ದು, ಅದನ್ನೆಲ್ಲ ವಾಶ್ ಮಾಡಿ ಇವಾಗ ಸಿಂಕೆಲ್ಲ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟು ರಮೇಶ್ ಬಂದರೆ ಅವರಿಗೆ ಊಟ ಹಾಕ್ಕೊಟ್ಟಿದ್ದೊಂದು ತಟ್ಟೆ ಉಳಿಯುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ನೈಟ್ ರೂಟೀನು. Thank you.